ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳು. ಪ್ರಶ್ನೆ ಐವತ್ತೊಂದು, ಅಧಿಕ ಸಂಖ್ಯೆಯಲ್ಲಿ ಭೂಕಂಪ ಸಂಭವಿಸುವ ದೇಶ ಯಾವುದು? ಅಧಿಕ ಸಂಖ್ಯೆಯಲ್ಲಿ ಭೂಕಂಪ ಸಂಭವಿಸುವ ದೇಶ ಯಾವುದು? ಉತ್ತರ ಜಪಾನ್. ಜಪಾನ್. ಪ್ರಶ್ನೆ ಐವತ್ತೆರಡು, ಭಾರತ ದೇಶದಲ್ಲಿ ಅತಿ ಹೆಚ್ಚು ತೆಂಗಿನಕಾಯಿ ಬೆಳೆಯುವ ರಾಜ್ಯ ಯಾವುದು? ಭಾರತ ದೇಶದಲ್ಲಿ ಅತಿ ಹೆಚ್ಚು ತೆಂಗಿನಕಾಯಿ ಬೆಳೆಯುವ ರಾಜ್ಯ ಯಾವುದು? ಉತ್ತರ ಕೇರಳ. ಕೇರಳ. ಪ್ರಶ್ನೆ ಐವತ್ತ್ಮೂರು, ಪ್ರಪಂಚದಲ್ಲೇ ಮೊಟ್ಟ ಮೊದಲು ಮೊಬೈಲ್ ಫೋನನ್ನು ಯಾವ ಕಂಪನಿ ತಯಾರಿಸಿತು? ಪ್ರಪಂಚದಲ್ಲೇ ಮೊಟ್ಟ ಮೊದಲು ಮೊಬೈಲ್ ಫೋನನ್ನು ಯಾವ ಕಂಪನಿ ತಯಾರಿಸಿತು? ಉತ್ತರ ಮೊಟೊರೊಲಾ. ಮೊಟೊರೊಲಾ. ಪ್ರಶ್ನೆ ಐವತ್ನಾಲ್ಕು, ಟಿ ವಿ ಎಸ್ ಬ್ರ್ಯಾಂಡ್ ಯಾವ ದೇಶದಲ್ಲಿದೆ? ಟಿ ವಿ ಎಸ್ ಬ್ರ್ಯಾಂಡ್ ಯಾವ ದೇಶದಲ್ಲಿದೆ? ಉತ್ತರ ಭಾರತ. ಭಾರತ. ಪ್ರಶ್ನೆ ಐವತ್ತೈದು, ಕೌಸಲ್ಯಾದೇವಿಯ ಮಗ ಯಾರು? ಕೌಸಲ್ಯಾದೇವಿಯ ಮಗ ಯಾರು? ಉತ್ತರ ಶ್ರೀರಾಮ್. ಶ್ರೀರಾಮ್. ಪ್ರಶ್ನೆ ಐವತ್ತಾರು, ರಾಜ್ಯದ ಮೊದಲ ಮುಖ್ಯಮಂತ್ರಿ ಯಾರು? ರಾಜ್ಯದ ಮೊದಲ ಮುಖ್ಯಮಂತ್ರಿ ಯಾರು? ಉತ್ತರ ಚಂಗಲರಾಯ್ ರೆಡ್ಡಿ. ಚಂಗಲರಾಯ್ ರೆಡ್ಡಿ. ಪ್ರಶ್ನೆ ಐವತ್ತೇಳು, ಕನ್ನಡದ ಮೊದಲ ಚಿತ್ರ ಯಾವುದು? ಕನ್ನಡದ ಮೊದಲ ಚಿತ್ರ ಯಾವುದು? ಉತ್ತರ ಸತಿ ಸುಲೋಚನಾ. ಉತ್ತರ ಸತಿ ಸುಲೋಚನಾ. ಪ್ರಶ್ನೆ ಐವತ್ತೆಂಟು, ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು? ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು? ಉತ್ತರ ವಿಶ್ವೇಶ್ವರಯ್ಯ. ಉತ್ತರ ವಿಶ್ವೇಶ್ವರಯ್ಯ. ಪ್ರಶ್ನೆ ಐವತ್ತೊಂಬತ್ತು, ರಾಜ್ಯದಲ್ಲಿ ಪೂರ್ವಕ್ಕೆ ಹರಿಯುವ ನದಿ ಯಾವುದು? ರಾಜ್ಯದಲ್ಲಿ ಪೂರ್ವಕ್ಕೆ ಹರಿಯುವ ನದಿ ಯಾವುದು? ಉತ್ತರ ತುಂಗಾ ನದಿ. ತುಂಗಾ ನದಿ. ಪ್ರಶ್ನೆ ಅರವತ್ತು, ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕ ಯಾರು? ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕ ಯಾರು? ಉತ್ತರ ಹಕ್ಕಬುಕ್ಕರು. ಉತ್ತರ ಹಕ್ಕಬುಕ್ಕರು.
ಒಂದ್ಸಲ ಎಲ್ಲ ಪ್ರಶ್ನೆಗಳನ್ನು ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಐವತ್ತೊಂದರಿಂದ ಅರವತ್ತರವರೆಗೆ ಇರುವ ಪ್ರಶ್ನೆಗಳು ಮತ್ತು ಉತ್ತರಗಳು ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲವಾಗುವಂತಹ ಪ್ರಶ್ನೆಗಳ ಸಾಮಾನ್ಯ ಜ್ಞಾನದ ಪ್ರಶ್ನೆ ಉತ್ತರಗಳು. Thank you.